ಓಯ್,
ನೀನೆಂತ ಮರೆ ಟೆನ್ಷನ್ ಕೂತಿದ್ಯಾ?
ಏನು ಸರ್ವೆ ಡಿಪಾರ್ಟ್ಮೆಂಟಿಗೆ ಸೇರ್ಕೊಂಡ ನೀನು? ಸರ್ವೆ ಮಾಡ್ಕೊಂಡೆ ಬರ್ತಾ ಇದೀಯಾ?
ನ ನಾವು ಸಂಜೆ ಹೊತ್ತು ಸರ್ವೆ ಡಿಪಾರ್ಟ್ಮೆಂಟ್, ನಮಗೆ ರೋಡ್ ಅಳತೆ ಮಾಡಲೇಬೇಕು, ಸಂಜೆ ಹೊತ್ತು ಅಳತೆ ಮಾಡಲೇಬೇಕು.
ಹಾಂ ಹಾಂ
ನೀನು ಟೆನ್ಷನ್ ಕೂತಿಯಲ್ಲ, ನೋ ಏನು ಕೇಳ್ಕೊಂಡೋಗೋಣ ಅಂತ ಬಂದೆ.
ಹಾಂ. ಟೆನ್ಷನ್ ಏನು ಗೊತ್ತಾ, ಮನೆಯಲ್ಲಿ ಹೆಂಡ್ತಿ ಬೂತಾಯಿ ಮೀನು ತಂದಾಳೆ, ಅದು ತೆಂಗಿನಕಾಯಿ ಬೇಕಿತ್ತು, ಕಾಯಿ ಇಲ್ಲ ಮರ, ಮರದಲ್ಲಿ ಹತ್ತವ್ರಿಲ್ಲ.
ಹಾಂ ಹಾಂ,
ಅದು ಹಾಂ ಹೌದು.
ತೆಂಗಿನಕಾಯಿ ನಿನ್ನ ಹೆಂಡ್ತಿಗಲ್ಲ ತಕ್ಕೊಡೋಣ ಬಿಡು, ಒನ್ ಮಿನಿಟ್.
ಹಾಂ, ನೀನು ನೀನು ತೆಕ್ಕೊಡ್ರೆ ಆಗುತ್ತೆ ನಿನಗೆ? ಇಂಥ ಈ ಥರ ಮಾಡ್ಕೊಂಡು ಹೋಗ್ತಿದೀಯಲ್ಲ.
A few moments later.
ಅಲ್ಲ, ಇವ್ ಎಲ್ಲಿ ಹೋದ ಇವನು? ಒಂದು ನಿಮಿಷ ಅಂತ ಹೋಗಿ ಕಾಲು ಗಂಟೆ ಆದರೂ ಇಲ್ಲಲ್ಲ ಇವನು. ಎಲ್ಲಿ ಹೋದ ಇವನು? ನೋಡೋಣ ಎಲ್ಲಿ ಹೋದ. ತೆಂಗಿನ ಮರದಲ್ಲಿ ಇಲ್ಲ, ತೆಂಗಿನ ಮರ ಎಲ್ಲಿದೆ? ಎಲ್ಲಿ ಹೋದ ಇವನು? ಓಯ್, ಎಲ್ಲೋದ ಮರ? ಅಲ್ಲೇನ್ ಮಾಡ್ತಿದ್ಯಾ ಮರ? ಹೆಗ್ಣ, ಅದ್ ಬಾಳೆ ಮರ ಮಾರ, ತೆಂಗಿನ ಮರ ಅಲ್ಲ. ಏ
ಕುಡಿದ್ರದ್ ನೀನ ನಾನ, ಇದು ಬಾಳೆ ಅಲ್ಲ, ಇದು ತೆಂಗು. ನನಗೆ ಅಷ್ಟು ಗೊತ್ತಾಗಿಲ್ವಲ್ಲ ಮರ, ಇಪ್ಪತ್ತು ವರ್ಷ ಸರ್ವಿಸ್ ನನಗೆ. ತೆಂಗು ಯಾವುದು ಬಾಳೆ ಯಾವುದು ಅಂತ ನಂಗೆ ಗೊತ್ತಿಲ್ವಾ? ಇದು ಬಾಳೆ ಅಲ್ಲ ತೆಂಗು. ಸ್ವಲ್ಪ ಬೇಸಿ ಮಳೆ ಜಾಸ್ತಿಯಾಗಿ ಸೋತೋಗ್ಬಿಟ್ಟಿದೆ, ಹಂಗಾಗಿ ಇಷ್ಟು ತೆಳ್ಳಗಿರೋದು. ಯಾವನ ಮರ ನಂಗೆ
ಸತ್ತ ಸತ್ತ ಬಿದ್ದು.
ಇದು ಇದು ಆಕ್ಚುಲಿ ಚೆನ್ನಾಗಿ.
ಯಾವನ ನೋಡಿಲ್ಲಲ್ಲ. ಅಯ್ಯಮ್ಮ, ಇಷ್ಟು ದಪ್ಪ ತೆಂಗಿನ ಮರನೇ ಬಿದ್ದೋಯ್ತಿಲ್ಲ ಮರ. ಇದು ತೆಂಗ ತೆಂಗಿನ ಮರ ನನ್ನ ಲೈಫಲ್ಲಿ ಇವತ್ತ ಕಣ ಬಿದ್ದಿದ್ದು. ಅಯ್ಯಮ್ಮ ಅಯ್ಯಮ್ಮ ಅಯ್ಯ, ಕುಡ್ದಿದ್ದೆಲ್ಲ ಇಳ್ದೋಯ್ತು. ಹಾಂ, ಇದ್ರ ಕಾಯಿ ಬಿದ್ದದ, ಎರ್ಕೊಂಡು ಹೋಗಿ ಕೇಳಿ ನಿನ್ನ ಹೆಂಡ್ತಿಗೆ.